ಯವ್ವ, ನನಗೆ ಕ್ಷಮಿಸ್ಬಿಡ್ಬಿ, ನಾ ಭಾಳ ಕೀಳು ಮಟ್ಟಕ್ಕೆ ನೋಡ್ಕೊಂಡ್ಬಿಟ್ಟೆ ನಿನ್ನ. ಹೆತ್ತ ತಾಯಿ ಅನ್ನೋದು ಭಾಳ ಭಾಳ ಕೆಟ್ಟದಾಗ ನಡ್ಸ್ಕೊಂಡ್ಬಿಟ್ಟೆ, ನಂಗೆ ಕ್ಷಮಿಸ್ಬಿಡ್ಬಿ.
ನೀ ಏನು ತಪ್ಪು ಮಾಡಿ ಅನ್ನೋದು ನಿನಗೆ ಗೊತ್ತಾಗ್ತಲ್ಲಪ್ಪ, ಸಾಕು ಬಿಡು. ಅತ್ತೆಯಾರ, ನಾನು ಭಾಳ ದೊಡ್ಡ ತಪ್ಪು ಮಾಡಿದೆ. ನಾನು ನಿಮ್ಮನ್ನ ಭಾಳ ಕೀಳು ಮಟ್ಟಕ್ಕೆ ನೋಡಿದೆ, ನನ್ನ ಕ್ಷಮಿಸ್ಬಿಡ್ರಿ ಅತ್ತಿ. ನಾನು ನಿಮ್ಮನ್ನೆಲ್ಲಾರನ್ನೂ ಭಾಳ ಅಂದ್ರೆ ಭಾಳ ಕನಿಷ್ಠವಾಗಿ ನೋಡಿದೆ ನಾನು. ನಾನು ದೊಡ್ಡ ತಪ್ಪಾತ್ರಿ ಅತ್ತಿ, ನನ್ ಕ್ಷಮಿಸ್ಬಿಡ್ರಿ. ಇಬ್ರು ಗಂಡ ಹೆಂಡತಿಗೆ ನಿಮ್ಮ ತಪ್ಪಿನ ಅರವತ್ತಲ್ಲ, ಅಷ್ಟ ಸಾಕು.
ರಾಮಕ್ಕ, ನಾನು ನಿನ್ನ ಸ್ವಂತ ತಂಗಿ ಅಂತ ನೋಡ್ದನು ಭಾಳ ಅಂದ್ರೆ ಭಾಳ ಕೆಟ್ಟದಾಗಿ ನಡ್ಸ್ಕೊಂಡೇನ್ವಾ. ನನ್ನ ತಂಗಿ ನೀ ಸಣ್ಣಕ್ಕಿದ್ರು ಪರವಾಗಿಲ್ಲ, ಈ ಅಣ್ಣನ ಕ್ಷಮಿಸ್ತೀಯಲ್ವಾ?
ಅಣ್ಣ, ನಾ ಯಾವತ್ತಲೂ ನಿನ್ನ ಅಣ್ಣನ ಥರ ನೋಡಿಲ್ಲ, ಒಂದು ಅಪ್ಪನ ಸ್ಥಾನದಾಗಿಟ್ಟು ನೋಡೀನಿ. ನೀ ಹಿಂಗೆ ಕ್ಷಮೆ ಕೇಳಬೇಡಪ್ಪ. ಅಣ್ಣ, ನೀ ನಮಗೇನು ಕೊಡ್ಸೋದು ಬೇಡ, ಆದ್ರೆ ಪ್ರೀತಿಯಿಂದ ಎರಡು ಮಾತು ಮಾತಾಡಿದ್ರೆ ಹೆಂಗಿರ್ತೈತಿ ಹೇಳ. ಹೌದ್ವಾ, ನಾವು ಭಾಳ ದೊಡ್ಡ ತಪ್ಪು ಮಾಡೀವಿ. ಈಗ ಎಲ್ಲ ಆಗಿದ್ದಾತ, ಇನ್ನರ ಅಷ್ಟು ಚಂದಾಗಿರೋನು. ನಡ್ರಿ ನಡ್ರಿ, ನರೇನವ್ರು ಬರೋ ಹೊತ್ತಾತ, ಮತ್ತು ಅವ್ರನ್ನ ಊಟಕ್ಕೆ ಕರೆದಿರಿ, ಇನ್ನು ಅಡಿಗೆ ಮಾಡ್ಬೇಕಲ್ಲ. ಹೌದ್ರಿ ಅತ್ತಿಯಾರ. ಅತ್ತಿ, ಇದನ್ನ ಕೋಳಿ ಮಾಡಿಬಿಡ್ಲ್ಯಾ ರೀ? ಯಾಕಂದ್ರ ಕೋಳಿ ಅಂದ್ರೆ ನಮ್ಮ ರೇಣು ಭಾಳ ಇಷ್ಟ, ಕೋಳಿ ಮಾಡಿಬಿಡ್ತೀನಿ ರೀ.
ಹಂಗ ಮಟನ್ ಸುಖ ಮಾಡಿಬಿಡು ಯವ್ವ. ರಂಗಪ್ಪಗ ಮತ್ತು ತಂಗಿಗೆ ಸೀರೆ ತಗೊಂಬರ್ತೀನಿ.
ನಿಮ್ಮ ಇಷ್ಟನಪ್ಪ, ನಾ ಅದನ್ನೇನು ಹೇಳಂಗಿಲ್ಲ. ಅಂದಂಗ ಮತ್ತು ರಂಗಪ್ಪ, ನಮ್ಮ ರೇಣವ ಒಂದು 8-10 ದಿನ ನಮ್ಮ ಕೂಡ ಬರ್ರಿ ಅಂತ ಹೇಳ್ಯಾರ. ಮತ್ತೆ ಹೆಂಗೆ ಮಾಡ್ಲೇವ, ಹೆಂಗೆ ಮಾಡ್ಲಪ್ಪ, ಹೋಗಿ ಬರ್ಲ್ಯಾ? ನಾನು ರಾಮಕ್ಕ ಹೋಗ ಅಂದೆ, ನೀವು ಹೋಗಂದ್ರೆ ಹೊಕ್ಕಿವ್, ಇಲ್ಲ ಅಂದ್ರೆ ಇಲ್ಲ.
ಯಾಕೆ ಬೇ ಹಿಂಗೆ ಕೇಳ್ತಿ, ಹೋಗ್ಬಾ, ನಾವೇನು ಬ್ಯಾಡ ಅಂತೀವಿ ನಿನಗೆ?
ಅತ್ತಿ, ನಮ್ಮನ್ನ ಯಾಕೆ ಕೇಳ್ತೀರಿ? ಮನೆ ಹಿರಿಯರು, ನಿಮ್ಗೆ ಹೆಂಗೆ ಇಷ್ಟ ಬರ್ತೈತಿ ಹಂಗೆ ತೀರ್ರಿ. ಇಷ್ಟು ದಿನ ನಾ ತಪ್ಪು ಮಾಡೇನಿ, ನಾ ತಪ್ಪು ಮಾಡಕ್ ಹೋಗಂಗಿಲ್ಲ. ರಾಮಕ್ಕ ಹೋಗು, ನಿಮ್ಮ ಅಕ್ಕಾರ ಬರೋ ಹೊತ್ತಾತ, ನಿಮ್ಮ ಮೈನಿ ಕೈಯಾಗ ಒಂದಿಟ್ಟು ಸಹಾಯ ಮಾಡಿ ಹೋಗು. ರಾಮಕ್ಕ, ನಾ ಕೋಳಿ ಪಲ್ಯ ಎಲ್ಲ ಹೆಚ್ಚಿಟ್ಕೊಂತಿರ್ತೀನಿ, ಬಾಯವ. ಯವ್ವ, ನಮ್ಮ ಅಣ್ಣ ನನ್ನ ಹೆಂಡತಿ ಒಂದ ದಿನದಾಗ ಎಷ್ಟು ಬದಲಾದ್ರಲ್ ಬಿ ಯವ್ವ. ಯವ್ವ, ಗೌಡ್ರಮ್ಮರ್ ಪುಣ್ಯವ, ಶಿಸ್ತ ಜಾಡಿಸಿ ಕಳ್ಸಿದ್ರು ಇಬ್ರು. ಅಂದಲೇನೆ ಇವರಿಬ್ರು ಹತ್ತಿ ಬಿದ್ರು. ಗೌಡ್ರಮ್ಮರ್ ಭಾಳ ಬೇದ್ ಕಳ್ಸಿದ್ರು. ರೇಣಕ್ಕಗ ಭಾಳ ಮನ್ಸಿಗೆ ನೋವಾಗಿತ್ತು. ಈಗರ ರೇಣಕ್ಕ ತವ್ರ ಮನೆಗೆ ಬಂದು ಹೋಗುವಂಗಾತ. ನೀನು ಅಂಜಿಕೆಯಿಂದ, ಅಣ್ಣನ ಅಂಜಿಕೆಯಿಂದ ಮಾತಾಡ್ತಿದ್ದಿಲ್ಲ ಅಕ್ಕನ, ಆಕೆ ಎಷ್ಟು ಒಳಗೆ ನೋಡ್ಕೊಂಡಿದ್ಲ ಅನ್ಬೇವ. ನೀನು ಹಂಗ ಮಾಡಿದೆ ಅವಾಗ. ನನಗೂ ಬೈದ್ರವ ಗೌಡ್ರಮ್ಮರು. ನಿಮ್ಮ ಮನೆಗೆ ಹಿರಿಯಕ್ಕೆ ನೀ ಯಾಕೆ ಹಂಗತಿದಿ ಅಂತ ನಾನು ಶಿಸ್ತ ಜಾಡ್ಸಿದ್ರವ. ಬೈಸ್ಕೊಂಡು ಯಾಕೆ ಕುಂತೀನಿ ನೋಡು. ನಂದು ತಪ್ಪೈತಿ ಬಿಡಿಯವ, ನನ್ನ ಮಗಳನ್ನ ನಾನು ಮಾತಾಡ್ಸ್ಲಿಲ್ಲ, ನಾನು ಭಾಳ ದೊಡ್ಡ ತಪ್ಪು ಮಾಡಿದೆ. ರೀ ನಾವು ಲಗ್ನ ಆಗಿಂದ ನಾವೇನು ಕೊಡ್ಸಿಲ್ಲ, ಅದಕ್ಕೆ ಆಕಿಗೆ ಆಕಿ ಗಂಡಗ ಅರ್ಬಿ ತೊಗೊಂಬಂದ್ಬಿಡ್ರಿ. ಮತ್ತು ಅವ್ರು ಇವತ್ತು ಸಂಜೆ ಮುಂದೆ ಹೊಂಡುವಂಕ ಅಂತಾರ, ಆ ಅರ್ಬಿ ಕೊಟ್ಟು ಕಳ್ಸನ್, ಆ ಹುಡುಗನ ಕೈಯಾಗ ರೊಕ್ಕ ಕೊಟ್ಟು ಕಳ್ಸನ್ ಅಂತ ರೇಣವನ ಮಗನ ಕೈಯಾಗ.
ಹ್ಞೂ ಆತು, ಸೀರೆ ಎಷ್ಟು ರೊಕ್ಕ ತರಲಿ?
ಒಂದು ಸ್ವಲ್ಪ ಚಲೋ ತೊಗೊಂಬರ್ರಿ. ಹೋಗ್ಯವ, ನಿಮ್ಮ ಮೈನಿ ಕೈಯಾಗ ಒಂದಿಟ್ಟು ತೆಗ್ದ ಮಾಡಿ ಹೋಗು. ಕರೆ ಅಂದ್ರೆ ಇವತ್ತು ಭಾಳ ಖುಷಿ ಆಗೈತೆ ನೋಡಿ ಅಕ್ಕ ನಮ್ಮ ಮನೆಗೆ ಬರೋದಕ್ಕೆ.
ಅಜ್ಜಿ.
ಓಯ್ ನನ್ನ ಬಂಗಾರ ಬಂದೆ ಯಪ್ಪ, ಬಾಯಪ್ಪ. ಅಲ್ಲ ನಡೆಸ್ಕೊಂತ ಬಂದ್ರಿ ರೀ, ನಾವು ಹುಡುಗನ ಎತ್ಕೊಂಡ್ ಬರ್ಬೇಕಿಲ್ಲ.
ಅಯ್ಯೋ ಈಗ ತೆಪ್ಪೆಜ್ಜಿ ಹಾಕಕತ್ತಾನ ಆಮೆ. ಆ ನಡಿತೀನಿ ಅಂತ ಅಂದ. ಅದಕ್ಕ ಒಂದ್ ಕೈ ಗಾ ನಿನ್ನ ಅಳಿಯ ಹಿಡ್ಕೊಂಡ, ಒಂದ್ ಕೈ ನಾ ಹಿಡ್ಕೊಂಡು ಗಾ ಕರ್ಕೊಂಡ್ ಬಂದೀವಿ ನೋಡು. ಬರೇ ನಡಿತೀನಿ ಅಂತ ಅನ್ಬೇ, ಎಲ್ಲರ ಬಿದ್ರೆ ಏನ್ ಮಾಡುದು?
ನೋಡಿ ಇವನು ಕಾಲು ಲಗು ಬಂದುವ ಅಂತೂ ಇಂತು ಇವನು.
ಓ ರೇಣವ, ರಂಗಪ್ಪ ಬರೀಪ್ಪ. ನಾ ಬರ್ತಾರಿ.
ಬರೇ ನಡಿತೀನಿ ಅಂತ ಅನ್ಬೇ, ಎಲ್ಲರ ಬಿದ್ರೆ ಏನ್ ಮಾಡುದು?
ನೋಡಿ ಇವನು ಕಾಲು ಲಗು ಬಂದುವ ಅಂತೂ ಇಂತು ಇವನು.
ಓ ರೇಣವ, ರಂಗಪ್ಪ ಬರೀಪ್ಪ. ನಾ ಬರ್ತಾರಿಲ್ಲ ಅಂತ ಮಾಡಿದ್ದೆ. ಮತ್ ಬೀಗ್ರ ಇಷ್ಟು ಕರದಿಂದ ಬರ್ಲಿಕ್ಕಂದ್ರೆ ಹೆಂಗಾಗತ್ತ? ಮತ್ ನಮ್ ತಪ್ಪಾಗುತ್ತಿಲ್ಲ. ಯಾವ್ದು ಮನಸ್ಸಿನಾಗ ಇಟ್ಕೊಲಾರ್ದ ಬಂದ್ರಲ್ಲಪ್ಪ, ಅದ ನನ್ಗೆ ಭಾಳ ಖುಷಿ. ಬರುವ ರೇಣವ. ಓ ಜಿಂಕೆ ಬಾಲೆ ಇಲ್ಲಿ, ಬಾ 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 ಬಾ, ಎತ್ಕೊಂತೀನಿ ಬಾ ಇಲ್ಲಿ.
ಅಗರ್ಕ ಬಾರ ಯಪ್ಪ, ಬಿದ್ದಿ ಗಿದ್ದಿ.
ಏ ಬಾರೆ ಇಲ್ಲಿ, ರೇಣವ್ರು ಬಂದ್ರ ಬಾ.
ರೇಣವ ಬಂದ್ರೆ ಬಂದ್ರೆ ತಮ್ಮ, ಬರ್ರಿ ಕುಂದ್ರ ಬರ್ರಿ. ಹ್ಞೂ ಬಂದೀವಿ ಇನ್ನಿ. ರೇಣವ ಅಡಿ ತಯಾರೈತಿ, ಕೈಕಾಲ್ ಮಕ್ಕ ತಕ್ಕೊಂಡು ಊಟಕ್ಕೆ ಕುಂತ ಬಿಡ್ರಿ. ರಾಮಕ್ಕ ನಡಿ, ಊಟ ಹಾಕೊಂಡ್ ಬರೋಣ.
ಕುಂತ್ ಬಿಡ್ರಿ ಊಟಕ್ಕ.
ರಾಮಕ್ಕ ನೀನು ನಡಿ ಬೇ, ಊಟ ಮಾಡಿ ನಡಿ.
ಅಷ್ಟ್ರು ಕುಂತ್ಕೊಂಡು ಊಟ ನಡಿಯಾವ ಇನಿ, ನೀನು ಒಬ್ಬಾಕೆ ಊಟ ಮಾಡುದನ? ನಡಿ ಅಷ್ಟ್ರು ಕುಂದ್ರನು.
ಲಗು ಲಗು ತಗೊಂಬಾರ, ಎಷ್ಟೊತ್ತು ಮಾಡ್ತಿ? ಬಾ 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 ಬಾ, ಇದೇನು ಇಷ್ಟು ತಗೊಂಡ ನಮೂನಿ ಅಡಿಗೆ ಮಾಡ್ಬಿಟ್ರಿ?
ನಾ ರೊಟ್ಟಿ ಒಂದ ಮಾಡೀನಪ್ಪ, ನಮ್ಮ ರಾಮಕ್ಕ ಮಾಡ್ಯಾಳ ನೋಡು.
ಮಾವ ಹೆಂಗಾಗೈತಿ ಹೇಳು ತಿಂದು?
ಭಾರಿ ಮಸ್ತ್ ಆಗೈತಿ. ನಿಮ್ಮ ಅಕ್ಕ ಹಿಂಗತಿ ಅಡಿಗೆನ ಮಾಡಕ್ ಬರಂಗಿಲ್ಲ ನೋಡು. ರೇಣಿ ಬದ್ಲಿ ನಿನ್ನ ಲಗ್ನ ಆಗ್ಬಿಡ್ಬೇಕಿತ್ತು ನೋಡು, ಬೇಸಿತ್ತು.
ನನ್ನ ಕೈಯಾಗಿಂದ ಅಡಿಗೆ ತಿಂದೇ ಇಲ್ಲ, ಹೆಂಗ ಹೇಳ್ತಾನ ನೋಡಿ ನಿಮ್ಮ ಮಾವ.
ಈಗೂ ರಾಮಕ್ಕ ಹ್ಞೂ ಅನ್ಲ ಅಂದ್ರ ಆಕಿಗೆ ತಾಳಿ ಕಟ್ತೀನಿ. ಏನಂತೀರಿ ರಾಮಕ್ಕ?
ಅಯ್ಯ ಹೋಗಪ್ಪ ಹೋಗ, ಮುದುಕಾಗಿ ನೀನು. ನಾ ಯಾಕೆ ನಿನ್ ಲಗ್ನ ಅಲ್ಲಿ? ಏ ಯಪ್ಪ, ಅಯ್ಯೇ ಕೈ ಹಿಡ್ತಾನ. ಸರಿಯಪ್ಪ.
ಈ ಮಕ್ಳು ಊಟ ಅನ್ನಕ್ಕ ಬಿಡಂಗಿಲ್ಲ ಯವ್ವ. ಇವ ಅಂಕರು ನಮ್ಮ ಹೆಚ್ಚಿನವದನ. ಹಾ ತಾಟ್ನೆ ಕೈ ಇಟ್ಟು ಬಿಡ್ತಾನ. ಮೊನ್ನೆ ಹಂಗ ಮಾಡಿದ್ನವ, ತಾಟ್ನೆ ಕೈ ಇಟ್ಟು ಹೊಳ್ಳಿ ಕಣ್ಣು ಹಿಡ್ಕೊಂಡ್ಬಿಟ್ಟಾನ ಬೇ. ಹಾ ಸಾರು ಕಣ್ಣಿಗೆ ಹತ್ತಿ ಬಿಟ್ಟೈತಿ, ಅಳಕತ್ತಿ ಬಿಟ್ಟಿದ್ದ. ಬರೇ ಹಿಂಗ ಮಾಡ್ತೈತಿ ಹುಡುಗ. ಗಡ್ಡಿ ತಿರುವಂಗ ಬರ್ದೇನಿ ಸುಮ್ಕುಂದ್ರ. ಅಮ್ ತಿನ್ಸಾಕತ್ತ ಇಲ್ಲ, ಸುಮ್ ತಿನ್ಬೇಕು.
ಬಿಡಲಿ, ಬೆದರ್ಸ್ಬಾರ್ದು ಮಕ್ಕಳನ್ನ.
ನೀ ಪುಲ್ಸ್ ಪುಲ್ಸೆ ಈ ಹುಡುಗನ ಹಾ ಮಾಡಕತ್ತಿ. ಅಂದಂಗೆ ನಾ ಹುಡುಗರು ಕಾಣವಲ್ಲು. ನಿನ್ನೆ ಬಂದಾಗನು ಕಾಣ್ಲಿಲ್ಲ. ಎಲ್ಲದವ ಯಪ್ಪ ಹುಡುಗರು? ಅಲ್ಲೇ ನಮ್ಮ ಅಣ್ಣಾರ ಮನೆ ಬಿಟ್ಟಿನಿವ, ಇಲ್ಲಿ ಗಣ ಉಡಾತನಕ್ ಬಿದ್ಬಿಟ್ಟು ಹಿಂಗಾಗಿ ಅಲ್ಲೇ ಕಳಿಸ್ಬಿಟ್ಟಿನಿ. ನಮ್ಮ ಅಣ್ಣನ ಮಕ್ಕಳ ಜೊತೆ ಜತ್ತಾಗಿ ಸಾಲಿಗೆ ಹೋಕ್ಕವ ಅಲ್ಲೇ. ಇರ್ಲಿ ಬಿಡವ ವೈನಿ, ನಾವು ಅಂಕರು ಸಾಲಿ ಕಲೀಲಿಲ್ಲ. ನಮ್ಮ ಸೊಸಿ ನಮ್ಮ ಅಳಿ ಏನಾರ ಚಂದ ಸಾಲಿ ಕಲೀಲಿ ಬಿಡು. ಇವ ನಮ್ಮವನು ಉಡಾ ಬಾಳದನವ ಯವ್ವ, ಇದನ್ನು ಎಲ್ಲರ ಸಾಲಿಗಡ್ತಾನ ಇದನ್ನ. ಒಂದೆರಡು ವಾರದಾಗನ. ಅಂದಂಗ ಎನ್ನ ಒಂದಿಷ್ಟು ದಿನ ಅವನ್ನ ಮತ್ತು ತಂಗಿನ ಕರ್ಕೊಂಡು ಹೋಗ್ತೀನಪ್ಪ ನಾನು ಕೂಡ.
ಆಯ್ತಳವ, ಕರ್ಕೊಂಡು ಹೋಗು.
ಎನ್ನ ಇನ್ನೊಂದು ವಿಷಯ ಹೇಳ್ಬೇಕಿತ್ತು. ಮತ್ತು ಅವರು ಪಗಾರ ಚಲೋ ಕೊಡ್ತಾರಲ್ಲಿ, ನಮ್ಮ ರಾಮಕ್ಕನ್ನು ಅಲ್ಲೇ ಇಟ್ಕೊಂಡ್ಬಿಡ್ಲೆ.
ಬ್ಯಾಡವಾ, ಆಕಿಗೆ ಎಲ್ಲರ ಮನೆತನ ಬಂದು ಅಂದ್ರೆ ಲಗ್ನ ಮಾಡ್ಕೊಟ್ಟು ಬಿಡ್ತೀನಿ. ಸುಮ್ಮನೆ ಎಷ್ಟು ದಿನ ಅಂತೇಳಿ ಯಾವ ಊರಾಗಿರ್ತೀರಿ, ಬಂದು ಬಿಡ್ರಿ ತಾಗಿನ. ನನಗೂ ಅದ ಐತಿ ತಲ್ಯಾಗ, ಹೆಂಗಾದ್ರೂ ಇರಾಕ ಸೂರ್ ಐತಿ. 1 ಎಕರೆ ಹೊಲ ತಗೊಂಡು ಅಂತ ಅಲ್ಲಿ ಅವರು ಪಾರೋ ದೊಡ್ಡ ಶನಿಯಾರ ಅವರು ಸ್ವಲ್ಪ ಪಗಾರ ಚಲೋ ಕೊಡ್ತಾರ. ಅದಕ್ಕೆ ಸ್ವಲ್ಪ ಕೈಯಾಗ ನಾಲ್ಕು ಕಾಸು ಮಾಡ್ಕೊಂಡ್ವಿ ಅಂದ್ರೆ ಬಂದು ಇಲ್ಲೇ ಒಂದಿಟ್ಟು ಹೊಲ ಹಿಡಿದು ಏನಾರ ಒಂದು ಜೀವನೋಪಾಯ ಮಾಡ್ಕೊಂಡು ಹೋಗ್ಬೇಕಂತ ಮಾಡೀನಿ ಮಾವ. ಅಷ್ಟ ಮಾಡ್ರಿಪ್ಪ, ನಮ್ಮೂರ ನಮಗೆ ಚಂದ. ಮಾವ ಅಲ್ಲೇ ಒಂದು ಮನೆತನ ಐತಿ, ಅವರು ನನಗೆ ಅಲ್ಲಿ ಹೋಗಿಂದ ಪರಿಚಯ ಆಗ್ಯದ. ಅದೆಲ್ಲ ಒಂದ್ 2 ಎಕರೆ ಹೊಲನೂ ಐತಿ. ಹುಡುಗ ಮಾತ್ರ ಭಾರಿ ಬೇಷದನ. ಒಂದು ಇಬ್ರು ಗಂಡು ಮಕ್ಳು ಅದಾರ, ಹೆಣ್ಮಕ್ಳು ಇಲ್ಲ. ಚಲೋ ಮನೆತನ ಐತಿ, ಎಲ್ಲ ಬೇಷ್ ಅದಾರಪ್ಪ. ಹುಡುಗ ಅಂಕ್ರು ಭಾರಿ ಅಂದ್ರೆ ಭಾರಿ ಚಲೋ ಮನುಷ್ಯ ನೋದದನ. ಅದಕ್ಕೆ ನಮ್ಮ ರಾಮಕ್ಕನ ತೋರ್ಸು ನಾನು, ನೀವು ಹ್ಞೂ ಅಂದ್ರಪ್ಪ. ತೋರಿಸ್ರಿ, ಅದ್ರಾಗ ಏನೈತಿ, ಚಲೋ ಐತೆ ಅಂದ್ರೆ ಕೊಟ್ಟು ಬಿಡೋಣ ಅಂತ.
ಬಾರ ರುಕ್ಮ, ಒಳ ಬಾ. ಹೋಲ್ ಬಿಡಿಯವ್ವ, ನಾ ಹೊಕ್ಕಿನ್ ಬಿಡು. ಎಲ್ಲಿ ಅಂತ ಹೊಕ್ಕಿ ಹಂಗ ಬಾ. ಅಲ್ಲ ಮಕ ಬಾಡಿ ಬತ್ತಿಕ್ಕೈತಿ, ಒಂದು ರೊಟ್ಟಿನಾರ ತಿನ್ನು ಬಾ. ಹಿಂದೆಗಡೆ ಮತ್ತೆ ಮುಂದಿನ ದಾರಿ ಮುಂದೆ ಬ್ಯಾಡಿವ. ಮೊದ್ಲೇಕ ನಿನ್ನ ಸೊಸಿ ಬೆರಿಕಿದಾಳ, ಮತ್ತು ನೀ ನನಗೆ ಒಂದು ರೊಟ್ಟಿ ಕೊಟ್ಟಿದ್ ನೋಡಿದ್ಲ ಅಂದ್ರ ನಿನಗೆ ಬೇಜಾಡಕ್ ನಿಂದಿರ್ತಾ. ಬ್ಯಾ ಬಿಡಿಯವ್ವ, ಮನ್ಯಾಗಿಲ್ಲ ಬಾ, ತಲೆ ಕೆಡಿಸ್ಕೋಬೇಡ. ಒಂದು ರೊಟ್ಟಿ ತಿಂದು ಹೋ ಬಾ. ನಾ ಏನು ಒಳಗೆ ಬರಂಗಿಲ್ಲ, ಇಲ್ಲೇ ಹೊರಗೆ ಕುಂತಿರ್ತೀನಿ. ಆದ್ರೂ ನೀ ಭಾಳ ದೊಡ್ಡ ತಪ್ಪು ಮಾಡಿದ್ ಬಿಡ. ಮನಿ ಬಿಟ್ಟು ಹೊರಗೆ ಬರಬಾರ್ದಿತ್ತು ನೀನು. ಹೌದವ್ವ, ನನಗೂ ಹಂಗ ಅನ್ಸಕತ್ತತಿ. ನಾ ಭಾಳ ದೊಡ್ಡ ತಪ್ಪು ಮಾಡಿದೆ. ಅಲ್ಲ, ನನ್ನ ಮಗಳು ನಾನು ಕರ್ಕೊಂಡು ಹೊಕ್ಕಳ ಅಂತ ಮಾಡಿದ್ನಿ ಯವ್ವ, ಆಕಿನೂ ಕರ್ಕೊಂಡು ಹೋಗ್ಲಿಲ್ಲ ನೋಡಯ್ಯವ್ವ. ನೋಡು ನೀರ ನನ್ನ ಕೈ ಬಿಟ್ಬಿಟ್ಲು. ಎಲ್ಲಾರು ಹಂಗವ, ನಮ್ಮ ದಾರಿ ನಾವು ನೋಡ್ಕೊಂಡು ಹೋಗ್ಬೇಕು. ಈಗಿನ ಕಾಲದಾಗ ಯಾರನ್ನೂ ನೆಚ್ಕೊಂಡು ಬಾಳೆ ಮಾಡುವಂಗಿಲ್ಲ ರುಕ್ಮವ್ವ. ಹೊತ್ತು ಹೆಂಗ ಬರ್ತತಿ ಹಂಗತಿ ಹೋಗಾಕ ಕಲಿಬೇಕು, ಇಲ್ಲ ಅಂದ್ರ ಮುಂದೆ ಏನು ಬರ್ತತೋ ಗೊತ್ತಾಗಂಗಿಲ್ಲ. ಈಗಿನ ಕಾಲ ಸ್ವಸ್ತ್ಯಾರಿಗೆ ಮಕ್ಕಳಿಗೆ ಹೊಂದ್ಕೊಂಡು ಹೋಗ್ಬೇಕು ನಾವು. ನನ್ನ ಸೊಸಿ ಯವ್ವ ದೇವ್ರ, ನಿನ್ನ ಸೊಸಿ ಇನ್ನೂ ಪಾಡೆವ, ನಿನ್ನ ಸೊಸಿ ಅಂತಾಕೆಲ್ಲ ದೇವ್ರಿದ್ದಂಗಿದ್ಲು. ನೀ ಹಂತಾಕಿ ಕೂಡ ಹೊಂದ್ಕೊಂಡು ಹೋಗ್ಲಿಲ್ಲವ ರುಕ್ಮವ್ವ. ನಂಗೆ ಸೊಸಿ ಹಗರ ಇಲ್ಲವ, ಬಾ ಬಿಡಿಕಿದಾಳ. ಮತ್ತೆ ಇನ್ನೇನು ಮಾಡೋದವ, ಎಲ್ಲಿ ಹೋಗುದು ಇಷ್ಟು ಮುಪ್ಪಾವಸ್ಥೆಯಾಗಿಂದ ಇನ್ನು ಯಾರ ಮನಿ ಬೀಳುದು? ಸುಮ್ಮನೆ ಹಚ್ಚಾತು ಅನ್ಕೊಂತ ಅವ್ರಟ್ ಅನ್ಕೊಂತ ನಾವಟ್ ಅನ್ಕೊಂತ ಹಿಂಗ ಜೀವನ ಸಾಕಿಸ್ಕೊಂತ ಹೋಗ್ಬಿಡುದು. ನೀನು ಶೆಟ ಮತ್ತೆಗ ಮೆರೆದ್ ಬಿಟ್ಟಿವ. ನಾ ಎಷ್ಟು ಹೇಳಿದ್ನ್ಯಾ ನಿನಗ, ಕೈಯಲ್ಲಿ ಕಡ್ಡಿ ಮುರಿದು ಹೇಳಿದೆ, ಆದ್ರೆ ತಿಳ್ಕೊಲಿಲ್ಲ ನೀನು. ಅಲ್ಲ, ನಿನ್ನ ಗಂಡನ ಚಂದ ಹಿಡಿದು ಹೊರಗೆ ಅದುಗಿಸು ಹಂಗೆ ಮಾಡಿಬಿಟ್ಟೆಲ್ಲ ನೀನು. ನಿನ್ನ ಸ್ವಾದಿಗೆಡಿಗೆ ಹೇಳು ಆದಂಕ್ರು ನಿನ್ನ ಮಗಳು ಮಳ್ಳ, ನೀನು ಮಾಡಣ. ಆದ್ರೂ ನೀನು ಭಾಳ ದೊಡ್ಡ ತಪ್ಪು ಮಾಡಿದಿ. ಅಲ್ಲ, ಅಂತ ಬಂಗಾರದಂತ ಸೊಸಿ ಮ್ಯಾಗ ಅಂತ ಆಪಾದನೆ ಹೊರಸ್ತಾನ ಅದನ್ನ ಮುಂದೆ ಜೀವನಕ್ಕೆ ಏನ್ ಮಾಡ್ತಿ? ಇರಾಕ ಕಡಿಕ ಒಂದು ನೆಲಿನಾರ ಇತ್ತು, ಈಗ ಅದು ಇಲ್ಲ. ಎಲ್ಲಿ ಅಂತ ಹೊಕ್ಕಿ ಏನಂತ ಮಾಡ್ತಿ? ನನಗಂಕರು ದಿಕ್ಕ ತೋಚವಲ್ದವ, ಏನು ಮಾಡ್ಬೇಕಂತ ಗೊತ್ತಾಗವಲ್ದು. ತಡಿ ತಡಿ, ಒಂದು ರೊಟ್ಟಿ ತರ್ತೀನಿ ತಿನ್ನಾಕಂತಿ. ನನ್ನ ಪರಿಸ್ಥಿತಿ ಅಂತದ್ ಬಂತು ಯವ್ವ. ನನ್ನ ಮಗಳು ನನ್ನ ಕರ್ಕೊಂಡು ಹೊಕ್ಕಳ ಅಂತ ಮಾಡಿದ್ದೆ, ನಾನು ಒಗದ್ಬಿಟ್ಟು ಹೋಗ್ಬಿಟ್ಲಲ್ಲ. ಆ ತನ್ನ ದಾರಿ ತಾ ನೋಡ್ಕೊಂಡು ಹೋಗ್ಬಿಟ್ಲು. ನಾ ಮುಂದೆ ಏನು ಮಾಡಲಿ?
ತುಂಬ್ಗಾಯಿ ಬದ್ನಿಕಾಯಿ ಮಾಡೀನಿ, ರೊಟ್ಟಿ ಮಾಡೀನಿ, ತಿನ್ನು. ಅಯ್ಯವ್ವ, ಏನು ಮಾಡ್ಲಿ ಯವ್ವ ಅಕ್ಕ, ನಾನು ಈಗ ತಪ್ಪು ಮಾಡ್ಕೊಂಡ್ಬಿಟ್ಟಿನಿ. ಈಗ ಗಂಡನ ಕಾಲು ಹಿಡಿದ್ರು ನಾನು ಒಳಗೆ ಕರ್ಕೊಂಡಂಗಿಲ್ಲ. ನಾ ಏನು ಮಾಡ್ಲಿ ಯವ್ವ, ನಾ ಎಲ್ಲಿ ಹೋಲಿ? ನೋಡ್ರಪ್ಪ, ನಿನ್ನ ಕಾಲ್ ಮ್ಯಾಗ ನೀನ ಕಲ್ಲು ಹಾಕೊಂಡಿ, ಇನ್ನು ಕಾಲು ಮಿಂಚಿಲ್ಲ. ಹೋಗಿ ಮಗ ಸೊಸಿಗೆ ತಪ್ಪಾತಂತೇಳಿ ಹೇಳಿ ಮನ್ಯಾಗ ಹೊಕ್ಕೋ. ವಯಸ್ಸಾಗ್ಯಾವ, ಇನ್ನೇನು ದುಡಿತಿ? ದುಡಿಯಾಕ ನಿನ್ನ ಕೈಯಾಗ ಶಕ್ತಿ ಐತೆ? ನಿನ್ನ ಕೈಲಿ ಆಗತ್ತಾ? ಹಾ, ನಿನಗ ನಿಲ್ಲಕ ನೆಲೆನಾರ ಬೇಡ, ಅದು ಇಲ್ಲ. ನನ್ನ ಗಂಡ ಬರಬೇಡ ಅಂತೇಳಿ ಹೇಳ್ಬಿಟ್ಟನವ. ಹೆಂಗ ಹೋಲೇವ ಆ ಮನಿಗೆ? ಈಗ ಯಾಕೆ ಬಂದಾಳೇನ ಮನ್ಯಾಳಿ? ಅಯ್ಯೋ ಶಿವನ, ನನ್ನ ಸೊಸಿ ಬಂದ್ಲಲ್ಲೇವ. ಅಲ್ಲ, ಮಠ ಮಠ ಮಧ್ಯಾಹ್ನದಾಗ ಬಂದ್ಬಿಟ್ಲು. ನಾಯಿಕಿಗೆ ಒಂದು ರೊಟ್ಟಿ ಕೊಟ್ಟಿನಿ, ಏನಂತಾಳ ಏನ್ ಕತಿನ? ಅತ್ತೇರ, ಈ ರುಕ್ಮ ಚಿಗವನ್ನ ಎದಕ್ ಮನ್ಯಾಗ ಬಿಟ್ಕೊಂಡ್ರಿ? ಆಕೆಗೆ ಆರಾಮಿಲ್ಲ ತಂಗಿ, ಅದಕ್ಕ ಆರಾಮಿಲ್ಲ ಯಾಕಂದ್ಲ, ಅದಕ್ಕೆ ಬಿಸಿ ರೊಟ್ಟಿ ತಿನ್ನಾಕಂತ ಬಾಯವ ಅಂತೆ ನಾನ ಕೈ ಹಿಡಿದು ಕರ್ಕೊಂಬಂದಿದ್ನ್ಯಾವ. ತುಂಗಾಯಿ ಬದ್ನಿಕಾಯಿ ಮಾಡಿದ್ನ್ಯಾ ತಂಗಿ, ಅದಕ್ಕೆ ಹಚ್ಕೊಟ್ನ್ಯಾವ. ಅತ್ತೇರ, ಇಂಥವ್ರಿಗೆಲ್ಲ ಊಟಕ್ಕೆ ಹಾಕಕ್ ಹೋಗ್ಬೇಡ್ರಿ ನೀವು. ಹಾ, ಯಾರನ್ನ ಕೇಳ್ಕೊಟ್ರಿ ನೀವು ಈಕಿಗೆ ಊಟನ? ಇನ್ನು ಯಾರ ಬಡಬಗ್ರಿಗೆ ಊಟಕ್ಕೆ ಕೊಡ್ರಿ, ನಾ ಬ್ಯಾಡ ಅನ್ನಂಗಿಲ್ಲ. ಇಂಥವ್ರಿಗೇನು ಹಾಕಕ್ ಹೋಗ್ಬೇಡ್ರಿ ತಂಗಿ, ಹಂಗೆಲ್ಲ ಮಾತಾಡಬಾರ್ದು. ಏ ಅತ್ತೇರ, ಏನ್ ಮಾಡಗ ಬರೋಬ್ಬರಿ ಇಲ್ಲ. ಈಕಿಗೇನು ಊಟ ಕೊಡ್ತೀರಿ ಹೇಳು? ಅಲ್ಲನ ನನ್ನ ನಡುವ ನಿಮ್ ನಡುವ ತಂದು ಇಡಾಕ ಎಷ್ಟು ಪ್ರಯತ್ನ ಮಾಡಿದ್ಲು. ನಿಮ್ ಬಗ್ಗೆ ನಾ ಇಲ್ಲಿ ಸಲ್ಲಿದ್ದು ತುಸ ಮಾತಾಡಿಲಿಕ್ಕಿ ನನ್ನ ಮುಂದ. ಹಾ, ಅಂತಾಕಿ ನೀವು ರೊಟ್ಟಿ ಕೊಡಕತ್ತೀರಲ್ಲ, ಪಾಪ ಬಂಗಾರದಂತ ಸೊಸಿಗೆ ಆ ನಮೂನಿ ಉರಿಸ್ಕೊಂಡಾಳ ಈಕಿ. ಅಂತಾಕಿಗೆ ಏನ್ ಕೊಡ್ತೀರಿ? ಇನ್ನು ಒಂದು ನಾಯಿಗೆ ನರಿಗೆ ಆ ರೊಟ್ಟಿ ಹಾಕ್ರಿ, ಈಕಿಗೇನು ಕೊಡ್ಬೇಡ್ರಿ. ರುಕ್ಮ, ಅದು ಮಳ್ಳಿ ಏನೋ ಮಾತಾಡ್ತತಿ, ಊಟ ಮಾಡಕತ್ತಿ, ಊಟ ಮಾಡ. ಹಂಗ ಎದ್ದ ಬಿಟ್ಟಿಲ್ಲ. ಓಲಿವ, ಮತ್ತೆ ಬರ್ತೀನಿ ತಗೋ ಯಾಕ. ನನ್ನಂತ ಪರಿಸ್ಥಿತಿ ಯಾರಿಗೆ ಬರಬಾರ್ದವ. ನಾ ಮಾಡಿದ್ದು ನಾ ಅನ್ಭವ್ಸಕತ್ತೀನಿ ನೋಡು. ಎಲ್ಲೋ ಅಲ್ಲಿ ಹೊಟ್ಟೆರ ಹಸ್ತತಿ, ಏನು ಮಾಡ್ಲಿ? ಅಲ್ಲ ತಂಗಿ, ಹಂಗೆ ತಡದಡ ಅನ್ಬಾರ್ದಿತ್ತು ಬಿಡಯವ್ವ ನೀನು. ಅತ್ತೀರ, ನೀವು ಭಿಕ್ಷಕ್ಕೆ ಕೂಳ್ ಹಾಕಿದ್ರು ನಾನು ಏನು ಅಂತಿದ್ದಿಲ್ಲ. ಆದ್ರೆ ಈಕಿ ರುಕ್ಮುಚಿಗೆ ಹಾಕಿರಲ್ಲ, ನನಗೆ ಸಿಟ್ಟು ಬರ್ತತಿ. ನಿಮ್ ಬಗ್ಗೆ ತುಸ ಮಾಡ್ಕೊಂಡ ಗೊತ್ತನ ಈಕಿ? ಹಾ, ನಾವು ನೀವು ಹೊಂದಾಣಿಕೆ ಮಾಡ್ಕೊಂಡು ನಮ್ಮ ಮನಿ ಬಾಳೆ ಮಾಡ್ಕೊಂಡು ಹೊಕ್ಕಿವು. ಹಾ, ಇವ್ರೇನ್ ಹೇಳ್ತಾರ? ಇಂಥವ್ರಿಗೆಲ್ಲ ಕೂಳ್ ಹಾಕೋದನ? ನಡ್ರಿ ಅತ್ಯಾರ, ಅದೊಂದು ರೊಟ್ಟಿ ಉಳಿತು ನಮ್ಗೆ. ಹಾ, ಯಾವ್ದಾರ ನಾಯಿ ಬಂತಂದ್ರೆ ಹಾಕಿ ಕಳ್ಸ್ರಿ. ಕಾಯಿ ಹೊಂಟಿದ್ ನೋಡ್ರಿ ಅತ್ತಿ, ಇಟ್ಟು ಬಿಡ್ರಿ ಅದನ್ನ ರೊಟ್ಟಿ. ಅದು ತಿಂದರ ತಿಂತತಿ, ಹಾ, ನೆನೆಸ್ಕೊಂಡ್ರ ತಿಂತತಿ. ಇದೇನ್ರಿ ಕೆಟ್ಟ ಪರೋಪಕಾರಿಗೇಡಿ ಅದಾಳ್ರಿ ಈಕಿ ರುಕ್ಮ ಆಚಿಗೋ.